ಹೇಗೆ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಬಾಳ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಮುಖ್ಯವಾಗಿ ವೇದ ಹೇಳದಂತ ಒಂದೆರಡು ಅಂಶನ ನಾವಲ್ಲಿ ಪರಿಗಣಿಸಿದ್ವಿ. ಒಂದು, ಇಬ್ರಿಗೂ ಕೂಡ ಮದುವೆ ಆಗ್ಬೇಕು ಅನ್ನೋಂತಹ ಇಚ್ಛೆ ಅವರಿಬ್ರಿಗೂ ಇರ್ಬೇಕು. ಆ ಇಚ್ಛೆ ಅವ್ರಿಗಿಲ್ಲದೆ ಅವ್ರಿಗೇನೋ ಗೊಂದಲ ಗೋಜಲು ಇದೆ ಅಂತ ಹೇಳಿದ್ರೆ ಅವರು ವಿವಾಹಕ್ಕೆ ಯೋಗ್ಯರಾದಂಥವ್ರಲ್ಲ. ಅವರು ವಿವಾಹಕ್ಕೆ ಯೋಗ್ಯರಾದವ್ರು ಅಂದ್ರೆ ಅವ್ರಿಗೆ ವಿವಾಹ ಆಗ್ಬೇಕು ಅನ್ನುವಂತಹ ಇಚ್ಛೆ ಇರ್ಬೇಕು. ಮತ್ತು ಆ ಇಚ್ಛೆ ಮಾನಸಿಕವಾಗಿ ಹೇಗೇನೋ ಹಾಗೆ ದೈಹಿಕವಾಗಿಯೂ ಕೂಡ ಅವರು ಸಿದ್ಧರಾಗಿರ್ಬೇಕು, ವಿವಾಹಕ್ಕೆ ಸಿದ್ಧರಾಗಿರ್ಬೇಕು. ಯಾಕೆಂದ್ರೆ ವಿವಾಹ ಅನ್ನುವಂಥದ್ರಲ್ಲಿ ದೈಹಿಕ ಸಂಬಂಧವೂ ಒಂದಾಗಿರೋದ್ರಿಂದ ದೈಹಿಕವಾಗಿ ಆರೋಗ್ಯವಂತರಾಗಿ ಇರ್ಬೇಕು. ಮತ್ತು ಇಬ್ರಲ್ಲೂ ಕೂಡ ಒಂದು ಮನೋಭಾವ ಇರ್ಬೇಕು. ಸರಿ ಯಾವ್ದೋ ಅದನ್ನ ಸ್ವೀಕಾರ ಮಾಡ್ತೀವಿ, ಯಾವ್ದು ತಪ್ಪು ಅದನ್ನ ಬಿಡ್ತೀವಿ ಅನ್ನುವಂತಹ ಒಂದು ಮುಕ್ತ ಮನಸ್ಸು, ಸತ್ಯವನ್ನು ತಿಳಿಯುವಂತಹ ಒಂದು ಜಿಜ್ಞಾಸ ಮನೋಭಾವ ಇಬ್ರಲ್ಲೂ ಇರ್ಬೇಕು. ಇದಿದೆಯೋ ಇಲ್ವೋ ಅಂತ ಹೇಳಿ ನೋಡ್ಕೊಂಡು ಆಯ್ಕೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ಉಳಿದಂತೆ ಏನು ಇಬ್ರ ಮಧ್ಯೆ ಹೊಂದಾಣಿಕೆ, ಆ ಹೊಂದಾಣಿಕೆ ಮಾಡ್ಕೊಳ್ಳೇಬೇಕು. ಯಾಕೆಂದ್ರೆ ಎರಡು ವ್ಯಕ್ತಿಗಳು ಪೂರ್ತಿ ಸಮಾನವಾಗಿ ಒಂದೇ ಗುಣ ಇದ್ದವರಾಗಿ ಏನೂ ಜಗಳ ಗಲಾಟೆ ಇಲ್ಲದೆ ಮನೆ ನಡೆದು ಹೋಗುತ್ತೆ, ಸಂಸಾರ ನಡೆದು ಹೋಗುತ್ತೆ ಅನ್ನೋದು ಸುಳ್ಳು, ಹಾಗಿರಲ್ಲ. ಆದ್ರೆ ಕನಿಷ್ಠ ಪಕ್ಷ ಬೇಸಿಕ್ ಏನು ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಲಕ್ಷಣಗಳು, ಗುಣಗಳು ಬೇಕು, ಅಷ್ಟನ್ನಾದ್ರೂ ತಗೋಬೇಕಾಗತ್ತೆ. ಅದನ್ನ ಈ ಮಂತ್ರಗಳು ಕೊಟ್ಟಂತ ನಮ್ಗೆ ವಿವರಣೆ ಏನು ಅಂತಂದ್ರೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವರು ಸಿದ್ಧರಾಗಿರ್ಬೇಕು ಮತ್ತು ಏನು ಹೊಣೆಗಾರಿಕೆಗಳನ್ನ ಹೊರಬೇಕು ಅದ್ರ ಬಗ್ಗೆ ಅರಿವಿದ್ದು ಯಾವ್ದು ಸರಿನೋ ಅದನ್ನ ಸ್ವೀಕಾರ ಮಾಡುವಂತಹ ಮನೋಭಾವ, ಇದಿಷ್ಟು ಕೂಡ ಅವ್ರಿಗೆ ಬೇಕಾಗಿರುತ್ತೆ ಅಂತ. ಇದು ವಿವಾಹಕ್ಕೆ ಸಿದ್ಧತೆ. ಅದರ ಮುಂದಿನ ಹೆಜ್ಜೆ ವಿವಾಹ. ವಿವಾಹದ ವಿಧಿಗಳನ್ನು ಕೂಡ ನಾವು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದ್ವಿ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಪಾಣಿಗ್ರಹಣ ಅಂತಂದ್ರೆ ಈ ವಧುವರರು ವಧು ವಧುವಿನ ಕೈಯನ್ನ ವರ ಹಿಡ್ಕೊಂಡು ಕೆಲವು ಪ್ರತಿಜ್ಞೆಗಳನ್ನ ಮಾಡುವಂಥದ್ದು. ಆಮೇಲಿಂದ ಅದ್ರ ಮುಂದಿಂದು ಲಾಜಾ ಹೋಮ ಅಂತ. ಲಾಜಾ ಹೋಮದಲ್ಲಿ ವಧು ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡ್ತಾಳೆ. ವರ ಏನ್ ಹೇಳ್ತಾನೆ ಅದಕ್ಕೆ ವಧುವಿನ ಪ್ರತಿಕ್ರಿಯೆ, ಅವಳು ಅವಳ ಸಂಕಲ್ಪಗಳನ್ನ ಮಾಡುವಂಥದ್ದು. ಆಮೇಲೆ ಸಪ್ತಪದಿ. ಸಪ್ತಪದಿಯಲ್ಲಿ ಇಬ್ರೂ ಕೂಡ ಸೇರ್ಕೊಂಡು ಸಮಾಜಕ್ಕೆ ಮಾಡುವಂತ ಒಂದಷ್ಟು ಪ್ರತಿಜ್ಞೆಗಳು. ನಾವ್ ಯಾವ ರೀತಿ ಇರ್ತೀವಿ ಮುಂದೆ, ನಮ್ಮ ವೈವಾಹಿಕ ಜೀವನದಲ್ಲಿ ನಾವ್ ಏನೇನನ್ನ ಅಳವಡಿಸ್ಕೊಳ್ತೀವಿ ಅಂತ ಹೇಳಿ ಏಳು ಸಂಕಲ್ಪಗಳನ್ನ ಸಮಾಜದ ಮುಂದೆ ಯಾರು ನೆರೆದಿದ್ದಾರೆ ಅವ್ರ ಮುಂದೆ ಮಾಡುವಂಥದ್ದು, ಅದು ಸಪ್ತಪದಿ. ಈ ಕೆಲ್ಸ ಇವರಿಬ್ರ ಮಧ್ಯದ ಈ ಒಂದು ಬಂಧನ ಏನಿದೆ ಅಥವಾ ಇವರಿಬ್ರ ಮಧ್ಯದ ಈ ಒಂದು ಕಮಿಟ್ಮೆಂಟ್ ಏನಿದೆ, ಇದು ಅವ್ರವರೇ ಮಾಡ್ಕೊಂಡಾಗ ಇರುವಂತ ಗಟ್ಟಿತನಕ್ಕೂ ಸಮಾಜದ ಮುಂದೆ, ತಿಳಿದವ್ರ ಮುಂದೆ, ಗುರು ಹಿರಿಯರ ಮುಂದೆ ಮಾಡ್ಕೊಳ್ಳೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ಯಾಕೆ? ಅವರಿಬ್ರು ಒಂದಾಗುವಂಥದ್ದು ಒಂದು ಕುಟುಂಬ ಒಂದಾಗುವಂತಹ ಲೆಕ್ಕ, ಅದು ಒಂದು ಕುಟುಂಬ ಹೊಸದಾಗಿ ಪ್ರಾರಂಭ ಆಗುವಂತ ಲೆಕ್ಕ. ಆ ಕುಟುಂಬವೇ ಸಮಾಜದ ತಳಪಾಯ. ಹಾಗಾಗಿ ಏನು ಒಂದು ಕುಟುಂಬದಲ್ಲಿ ಕೆಲಸ ನಡೀತಾ ಇದೆ, ಒಂದು ಗಂಡು ಒಂದು ಹೆಣ್ಣು ಒಂದಾಗ್ತಾ ಇದ್ದಾರೆ, ಅದು ಕುಟುಂಬದಲ್ಲೂ ಕೂಡ ಎಲ್ರಿಗೂ ಗೊತ್ತಾಗ್ಬೇಕು, ಸಮಾಜದಲ್ಲೂ ಕೂಡ ಎಲ್ರಿಗೂ ಗೊತ್ತಾಗ್ಬೇಕು. ಹಾಗಾದಾಗ ಏನಾಗತ್ತೆ, ಸಮಾಜದ ಒಂದು ಆ ಸಮಾಜದ ಮುಂದೆ ಮಾಡ್ಕೊಂಡಂತಹ ಕಮಿಟ್ಮೆಂಟ್ ಏನಿದೆ, ಸಮಾಜದ ಮುಂದೆ ಏನು ಸಂಕಲ್ಪ ಮಾಡಿದ್ದಾರೆ, ಅದು ಇವ್ರ ಮೇಲೂ ಕೂಡ ಪರಿಣಾಮ ಬೀರಿ, ಓಹೋ ಸಮಾಜದ ಮುಂದೆ ನಾವ್ ಹೀಗ್ ಹೇಳಿದೀವಿ, ಹಾಗಾಗಿ ನಾವು ಸರಿಯಾಗಿರ್ಬೇಕು ಅನ್ನೋಂತಹ ಒಂದು ಮನೋಭಾವ ಉಂಟಾಗತ್ತೆ. ಆ ಬಂಧನ ಇಲ್ಲ, ಅವರಿಬ್ರು ಅವ್ರವ್ರಷ್ಟಕ್ಕೆ ಅವ್ರವ್ರು ಮಾಡ್ಕೊಳ್ತಾರೆ ಅಂತಂದಾಗ ನಾವೇನು ಸಮಾಜದಲ್ಲಿ ಇವತ್ತು ಎಷ್ಟೊಂದ್ ಸಮಸ್ಯೆಗಳನ್ನ ನೋಡ್ತಾ ಇದೀವಿ. ಅವ್ರವ್ರಷ್ಟಕ್ಕೆ ಜೊತೆಲಿ ಇರ್ಬೇಕು ಅನ್ಕೋತಾರೆ, ಆಮೇಲೆ ಅವ್ರವ್ರೇನೆ ಬೇಡ ಅಂತ ಅನ್ಕೋತಾರೆ. ಅವರಿಂದ ಏನು ಸಂತಾನ ಉಂಟಾಯ್ತು, ಆ ಸಂತಾನ ಅನಾಥವಾಗಿರತ್ತೆ. ಇದು ಸಮಾಜದ ಮೇಲೆ ಸಾಕಷ್ಟು ದುಷ್ಪರಿಣಾಮವನ್ನ ಬೀರತ್ತೆ. ಇದೆಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ಕೊನೆಗೆ ಸಮಾಜನೇ, ನಾವೆಲ್ಲ ಒಬ್ರೊಬ್ರು ನಮ್ಮ ವೈಯಕ್ತಿಕ ಏನೇ ಹೇಳಿದ್ರು ಕೊನೆಗೆ ನಾವು ಸಮಾಜದ ಒಂದು ಭಾಗ ಆಗಿರೋದ್ರಿಂದ ಸಾಮಾಜಿಕವಾಗಿ ಏನೊಂದು ಒಪ್ಪಿಗೆ ತಗೊಳ್ಬೇಕು, ಅದೇ ವಿವಾಹದ ಒಂದು ಪ್ರಕ್ರಿಯೆ, ವಿವಾಹ ವಿಧಿಯಲ್ಲಿ ಇರುವಂತ ಪ್ರಕ್ರಿಯೆ. ಆದ್ರ ಮುಂದಿನ ಹಂತ, ವಿವಾಹದ ನಂತರ ಅವರಿಬ್ಬರ ಸಂಬಂಧ ಹೇಗಿರ್ಬೇಕು ಅಂತ. ಅದನ್ನ ಎರಡು ವಿಭಾಗ ಮಾಡ್ಕೊಂಡು ನಾವು ಹೇಳ್ತಾ ಇದ್ವಿ. ಆ ವಿಭಾಗ ನಿಜವಾಗ್ಲೂ ನೋಡಕ್ ಹೋದ್ರೆ ಮಾಡಕ್ ಆಗಲ್ಲ. ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಅದನ್ನ ಅಳವಡಿಸ್ಕೊಳ್ಳುವಾಗ ಎರಡು ವಿಭಾಗ ಇಲ್ಲ, ಎಲ್ಲ ಒಟ್ಟಾರೆ ಒಂದೇನೇನೆ. ಆದ್ರೆ ನಾವು ಹೇಳೋದಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಎರಡು ವಿಭಾಗ ಮಾಡ್ಕೊಂಡಿದ್ವಿ. ಒಂದು ಪತಿ ಪತ್ನಿಯರ ದೈಹಿಕ ಸಂಬಂಧ, ಎರಡನೇದು ಪತಿ ಪತ್ನಿಯರ ಮಾನಸಿಕವಾದಂತಹ ಸಂಬಂಧ ಅಂತ. ಇದೆರಡೂ ಕೂಡ ಜೊತೆ ಜೊತೆಗೆ ಹೋಗುವಂಥದ್ದು. ಯಾಕೆ ಅಂತಂದ್ರೆ ಒಂದು ಗಂಡು ಹೆಣ್ಣು ಒಂದಾಗೋದೇ ಆಕರ್ಷಣೆಯ ತಳಹದಿ ಮೇಲೆ. ಆಕರ್ಷಣೆ ಪ್ರಕೃತಿ ಇಟ್ಟಿಲ್ಲ ಅಂದ್ರೆ ಒಂದಾಗುವಂತ ಪ್ರಶ್ನೆ ಇಲ್ಲ. ಹಾಗಾಗಿ ಆಕರ್ಷಣೆಯ ತಳಹದಿಯಲ್ಲೇ ಒಂದಾಗ್ತಾರಾದ್ರೆ ಅಲ್ಲಿ ದೈಹಿಕವಾದಂತ ಏನು ಪ್ರಕ್ರಿಯೆ ನಡೆಯುತ್ತೆ ಅದನ್ನು ಕೂಡ ನಾನು ವೈಜ್ಞಾನಿಕವಾಗಿ, ಪ್ರಕೃತಿ ಸಹಜವಾಗಿ ಮತ್ತು ಮನೋವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡ್ಕೊಂಡು ಜೊತೆಗೆ ತಗೊಂಡು ಹೋಗುವಂಥದ್ದು ಅಷ್ಟೇ ಅನಿವಾರ್ಯ. ಯಾವಾಗ ದೈಹಿಕ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ, ಯಾವಾಗ ಅದ್ರ ಬಗ್ಗೆ ಸರಿಯಾದಂತಹ ಜ್ಞಾನ ಇರಲ್ಲ ಯುವಕ ಯುವತಿಯರಿಗೆ, ಅಲ್ಲಿಂದ ಆ ಬಿರುಕು ಪ್ರಾರಂಭ ಆಗಿ ಕೊನೆಗೆ ಅದು ಮಾನಸಿಕ ಬಿರುಕಿನವರೆಗೂ ಕೂಡ ಬಂದು ನಿಲ್ಲತ್ತೆ. ಹಾಗಾಗಿ ಅದು ಮೊದಲನೇದಾಗಿ ತಿಳ್ಕೊಳ್ಬೇಕಾದಂತಹ ವಿಷಯ. ಮೊದಲು ಅವ್ರು ಏನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನಾವು ಆಕರ್ಷಣೆಯಿಂದ ಒಂದಾಗ್ತಾ ಇದೀವಿ ಅಂದ್ಮೇಲಿಂದ ಆ ಆಕರ್ಷಣೆ ಎಲ್ಲಿ ನಮ್ಮ ದೈಹಿಕ ಸಂಬಂಧದಲ್ಲಿ ಕೊನೆಗೊಳ್ಳುತ್ತೆ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ವೈಜ್ಞಾನಿಕವಾಗಿ ಮನೋವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡ್ಬೇಕು ಅಂತ.
ಅದಕ್ಕೆ ಕೆಲವೊಂದು ಅಂಶಗಳನ್ನ ನಾವು ಹೇಳಿದ್ವಿ. ಈ ದೈಹಿಕ ಸಂಬಂಧದ ಉದ್ದೇಶ ಏನು ಅಂತಂದಾಗ ನಾವ್ ಯಾವಾಗ್ಲೂ ಅನ್ಕೊಳ್ತೀವಿ ದೈಹಿಕ ಸಂಬಂಧದ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳು, ಒಂದು ಸಂತಾನ ಮಾತ್ರ ಅಂತ. ಆದ್ರೆ ದೈಹಿಕ ಸಂಬಂಧದ ಉದ್ದೇಶ ಕೇವಲ ಸಂತಾನ ಮಾತ್ರ ಅಲ್ಲ, ಅದರ ಜೊತೆಗೆ ಅವರಿಬ್ಬರ ಸ್ನೇಹ ವರ್ಧನೆಯೂ ಕೂಡ ಒಂದು ಉದ್ದೇಶನೇ. ಇಡೀ ಈ ಕಾಮ ಅನ್ನುವಂಥದ್ದು ಏನಿದೆ ಅದರ ಕೊನೆಯ ಉದ್ದೇಶ ಏನು ಅಂದಾಗ ಕೊನೆಗೆ ಎರಡು ನಮ್ಗಲ್ಲಿ ಬಂದಿಲ್ಲತ್ತೆ. ಒಂದು ಉತ್ತಮವಾದಂತಹ ಸಂತಾನ ಪ್ರಾಪ್ತಿ ಮತ್ತು ಇನ್ನೊಂದು ಎರಡು ವ್ಯಕ್ತಿಗಳ ನಡುವೆ ಸ್ನೇಹ ಅಂತ ಹೇಳಿ. ಆ ಸ್ನೇಹದ ಮುಖಾಂತರ ಇಬ್ರದ್ದು ಆಧ್ಯಾತ್ಮಿಕ ಉನ್ನತಿ ಅನ್ನುವಂಥದ್ದು ಕೊನೆಯ ಗುರಿ ನಮ್ಗೆ. ಹಾಗಾಗಿ ದೈಹಿಕ ಸಂಬಂಧ ಏನಿದೆ ಸ್ತ್ರೀ ಪುರುಷರದ್ದು, ಅದು ಕೂಡ ನಮ್ಮನ್ನ ಮತ್ತೆ ಕೊನೆಗೆ ಕರ್ಕೊಂಡು ಹೋಗೋದು ಎಲ್ಲಿಗೆ ಅಂದ್ರೆ ಒಂದು ಉತ್ತಮ ಸಂತಾನಕ್ಕೆ ಮತ್ತು ಸ್ನೇಹ ಸಂಬಂಧವನ್ನ ವರ್ಧಿಸಿಕೊಳ್ಳುವುದಕ್ಕೆ. ಹಾಗಾಗಿ ಕೆಲವೊಂದು ಮಂತ್ರಗಳ ಸಾರಾಂಶವನ್ನ ನಾವು ತಗೊಂಡಾಗ ಅದರ ಸಾರಾಂಶ ಏನಿತ್ತು ಅನ್ನೋದನ್ನ ನಾವು ಹಂಚ್ಕೊಂಡಿದ್ವಿ. ಅದು ಹೀಗಿದೆ: ದೈಹಿಕ ಸಂಬಂಧದಲ್ಲಿ ತೊಡಗುವಿಕೆ ಮತ್ತು ಅದರ ಕೊನೆಯ ತೃಪ್ತಿ ಇಬ್ರಿಗೂ ಕೂಡ ನಾನು ಸಮಾನವಾಗಿ ಇರಬೇಕು ಅನ್ನುವಂಥದ್ದು ಒಂದಂಶ. ಮತ್ತೆ ಮೊದಲನೇದಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಮುಂದೆ ನಿಂತು ತೊಡಗಿ ಹೆಣ್ಣಿನ ಇಷ್ಟಾನಿಷ್ಟಗಳನ್ನ ಅರ್ಥ ಮಾಡ್ಕೊಂಡು ಮುಂದೆ ಕರ್ಕೊಂಡು ಹೋಗುವಂಥದ್ದು ಪುರುಷನ ಕರ್ತವ್ಯ. ಇದು ಪ್ರಕೃತಿ ಹೇಗೆ ಇಟ್ಟಿದ್ಯೋ, ಅವರವರ ಒಂದು ಮನಸ್ಥಿತಿಯನ್ನ ಮನೋಭಾವವನ್ನ ಪ್ರಕೃತಿ ಹೇಗೆ ಕೊಟ್ಟಿದ್ಯೋ ಅದಕ್ಕೆ ತಕ್ಕ ಹಾಗೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ಅದು ಪುರುಷನದ್ದೇ ಕರ್ತವ್ಯ, ಇನಿಷಿಯೇಟಿವ್ ಪುರುಷನದ್ದಾಗಿರುತ್ತೆ ಅನ್ನುವಂಥ ಒಂದು ಅಂಶ. ಇದ್ರ ಜೊತೆಗೆ ಇನ್ನೊಂದು ಎರಡು ಅಂಶಗಳನ್ನ ನಾವು ಸೇರಿಸ್ಕೊಳ್ಬೇಕು ಅಲ್ಲಿ.
ವಿಷಯಕ್ಕೆ ಬರೋದು ಬರೋದಾದ್ರೆ ಈಗ ವಿವಾಹಕ್ಕೆ ಮುಂದೆ ದೈಹಿಕ ಸಂಬಂಧನ ಇಟ್ಕೊಳ್ಳೋದು ತಪ್ಪು ಅಂತ ಹೇಳಿದ್ರಿ.
ಹಾ. ಹಾ.
ಆದ್ರೆ ವಿವಾಹ ನಂತರ ಬಹಳಷ್ಟು ತೊಂದರೆಗಳು, ಸಮಸ್ಯೆಗಳು ಈ ದೈಹಿಕ ವಿಷಯದಲ್ಲೇ ಬರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು?
ಅದಕ್ಕೆ ಬೇರೆ ಬೇರೆ ರೀತಿಯ ನಮ್ಮ ದೇಹವನ್ನ ಹೇಗಿದೆ, ನಮ್ಮ ದೇಹದಲ್ಲಿ ಏನ್ ನ್ಯೂನತೆಗಳಿದೆ ಅಂತ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಬೇರೆ ಬೇರೆ ರೀತಿಯಾದಂತ ಟೆಕ್ನಿಕ್ ಇದೆ, ಅದನ್ನ ಅನುಸರಿಸ್ಬೇಕು. ಮೆಡಿಕಲ್ ಟೆಸ್ಟ್ ಇರ್ಬೋದು, ಅಥವಾ ನಾವ್ ಯಾರಾದ್ರೂ ತಜ್ಞರ ಹತ್ರ ಅದನ್ನ ವಿಚಾರ ಮಾಡಿದಾಗ ದೇಹದಲ್ಲಿ ಯಾವ ರೀತಿಯ ಬದಲಾವಣೆಗಳಾಗತ್ತೆ ವಯಸ್ಸು ಬಂದಾಗ, ಹೆಣ್ಣಿರ್ಬೋದು ಗಂಡಿರ್ಬೋದು, ವಯಸ್ಸು ಬರ್ತಾ ಇದ್ದಾಗೆ ಅವ್ರ ಒಂದು ಟೀನೇಜಿಗೆ ಬರ್ತಾ ಇದ್ದಾಗೆ, ಸಾಮಾನ್ಯ ಟೀನೇಜ್ ವರ್ಗೂ ಏನಾಗತ್ತೆ, ಅವರು ಹಾ ಎಲ್ಲಾರು ಒಂದೇ ತರ ಇರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ ರೀತಿ ಇರುತ್ತೆ ದೇಹ ರಚನೆ. ಬರ್ತಾ ಬರ್ತಾ ಏನಾಗತ್ತೆ, ಅವರ ದೇಹದಲ್ಲಿ ಏನು ಭಿನ್ನತೆ ಇದೆ ಅದು ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ, ತೋರ್ಪಡಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಹಂತದಲ್ಲೇನೆ ನಾವ್ ಅದನ್ನ ವಿಜುವಲ್ ಮಾಡ್ಕೊ ವಿಜುವಲೈಸ್ ಮಾಡ್ಕೊಳ್ಬಹುದು. ಯಾವಾಗ ಅಂತಂದ್ರೆ ಅದ್ರ ಬಗ್ಗೆ ಸರಿಯಾದ ಜ್ಞಾನ ಇದ್ರೆ.
ಇವತ್ತು ನಮ್ ಸಮಾಜದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ವಿಜ್ಞಾನ ಏನಿದೆ ಅಥವಾ ನನ್ನ ದೇಹದ ಬಗ್ಗೆ ನನಗಿರ್ಬೇಕಾದಂತಹ ಒಂದು ಬೇಸಿಕ್ ತಿಳುವಳಿಕೆ ಏನಿದೆ ಅದರಲ್ಲಿ ಸಾಕಷ್ಟು ಕೊರತೆ ಇದೆ. ಅದ್ರ ಕಾರಣದಿಂದಾನೇ ವಿವಾಹದ ನಂತರ ಸಮಸ್ಯೆಗಳು ಬರ್ತಾ ಇದೆಯೇ ಹೊರತು ಹಾಗಂತ ಹೇಳಿ ವಿವಾಹಕ್ ಮೊದಲು ದೈಹಿಕ ಸಂಬಂಧವನ್ನ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ವಿವಾಹಕ್ ಮೊದ್ಲು ಏನ್ ಮಾಡ್ಬೇಕು, ಯಾವಾಗ ಟೀನೇಜ್ ಅಲ್ಲೇನೆ ಯಾವಾಗ ಒಂದು ವಯಸ್ಸಿಗೆ ಬರ್ತಾ ಇರ್ತಾರೆ ಹೆಣ್ಣು ಅಥವಾ ಗಂಡು, ಆ ವಯಸ್ಸಲ್ಲಿ ಸರಿಯಾಗಿ ಒಂದು ಜ್ಞಾನ ಪಡೆದು ನನ್ನ ದೇಹದಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ, ಆಕ್ಚುಲಿ ಏನ್ ಆಗ್ಬೇಕು, ಏನೆಲ್ಲ ಆಗ್ಬೇಕು, ನನಗ್ ಏನ್ ಆಗ್ತಾ ಇದೆ, ಅದ್ರಲ್ಲಿ ಎಷ್ಟು ಕರೆಕ್ಟ್ ಆಗಿದೆ, ಎಷ್ಟು ಕರೆಕ್ಟ್ ಆಗಿಲ್ಲ, ಯಾವ್ದಕ್ಕೆ ನನಗ್ ಚಿಕಿತ್ಸೆ ಬೇಕು ಬೇಡ, ನನ್ನಲ್ಲಿ ಏನ್ ದೌರ್ಬಲ್ಯ ಇದೆ ಇಲ್ಲ, ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಮುಖ್ಯವಾಗಿ ತಂದೆ ತಾಯಿಗಳ ಸಪೋರ್ಟ್ ಬೇಕಾಗತ್ತೆ. ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ ಗುರುಕುಲಗಳಲ್ಲಿ ಆಚಾರ್ಯರಾದವರು ಈ ರೆಸ್ಪಾನ್ಸಿಬಿಲಿಟಿನ ತಗೊಂಡಿರ್ತಿದ್ರು. ಆಚಾರ್ಯ ಮತ್ತು ಆಚಾರ್ಯೆಯರು ಈ ಒಂದ್ ಜವಾಬ್ದಾರಿಯನ್ನ ಹೊತ್ತಿರ್ತಾ ಇದ್ರು. ಅದಕ್ಕೆ ನಮ್ಗೆ ಉಪನಯನದಲ್ಲೂ ಕೂಡ ಒಂದು ವಿಧಿ ಸಿಗತ್ತೆ. ನಾವು ಈ ಮೌಂಜಿ ಬಂಧನ ಅಂತ ಏನ್ ಮಾಡ್ತೀವಿ ವಿವಾಹದಲ್ಲಿ, ಆ ದರ್ಭೆಯ ಒಂದ್ ಇದನ್ನ ಸೊಂಟಕ್ಕೆ ಕಟ್ಟುವಂಥದ್ದು, ಅಲ್ಲಿ ಒಂದು ವಿಷಯವನ್ನ ಹೇಳ್ತಾರೆ ಆಚಾರ್ಯರು. ಏನು ಅಂತ ಹೇಳಿದ್ರೆ, ಯಾವ ರೀತಿಯಲ್ಲಿ ನಿನ್ನ ಉಳಿದ ಬೆಳವಣಿಗೆಗಳಿಗೆ ನಾನು ಬಾಧ್ಯಸ್ಥನೋ, ಮಾನಸಿಕ ದೈಹಿಕ ಎಲ್ಲ ಬೆಳವಣಿಗೆಗಳು ಕೂಡ ನನ್ನ ಬಾ ನನ್ನ ಒಂದು ಜವಾಬ್ದಾರಿಯಲ್ಲಿ ನಡೆಯುತ್ತೋ, ಅದೇ ರೀತಿಯಲ್ಲಿ ವಯಸ್ಸಿಗೆ ಬರ್ತಾ ಇರುವಂತಹ ಮಕ್ಕಳಿಗೆ ಅವರ ದೇಹದ ಬಗ್ಗೆ ಆ ಸಮಯದಲ್ಲಿ ಆಗುವಂತಹ ಮನಸ್ಸಿನಲ್ಲಿ ಏನು ವ್ಯತ್ಯಾಸಗಳಾಗತ್ತೆ, ಹಾರ್ಮೋನ್ಗಳಲ್ಲಿ ಏನು ಅಹ್ ವ್ಯತ್ಯಾಸಗಳಾಗತ್ತೆ, ಅದನ್ನೆಲ್ಲ ತಿಳಿಯಪಡಿಸುವಂತ ಜವಾಬ್ದಾರಿ ಕೂಡ ನಂದು ಅಂತ ಹೇಳಿನೇ ಆ ಒಂದು ಇದನ್ನ ಕಟ್ಟೋದು, ಮೌಂಜಿಯನ್ನ ಕಟ್ಟುವಂಥದ್ದು ಸಾಂಕೇತಿಕವಾಗಿ ಕಟ್ತಾರೆ. ಆದ್ರೆ ಕ್ರಮಶಃ ಅವ್ರಿಗೆ ಆ ತಿಳುವಳಿಕೆಯನ್ನ ಕೊಡ್ತಾ ಹೋಗ್ತಾರೆ. ಇವತ್ತು ಕೂಡ ನಾವು ಇವತ್ತು ಆಚಾರ್ಯ ಆಚಾರ್ಯರ ಕೊರತೆ ಇದ್ರೂನು ಕನಿಷ್ಠ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ತಂದೆ ತಾಯಿರಾದವ್ರು ನಾವು ಮೊದ್ಲು ತಿಳ್ಕೋಬೇಕು, ತಿಳ್ಕೊಂಡು ಮಕ್ಳಿಗೆ ಸರಿಯಾಗಿರುವಂತ ವಿಷಯನ ಹೇಳ್ಕೊಡ್ತಾ ಹೋಗ್ಬೇಕು. ಇವತ್ತು ತುಂಬಾ ಸಮಸ್ಯೆ ಆಗಿರೋದೇ ಅಲ್ಲಿ. ನಾವು ಟೀನೇಜ್ ಬರ್ತಾ ಇರುವಂತ ಮಕ್ಳಿಗೆ ಈ ವಿಷಯದ ಬಗ್ಗೆ ಸರಿಯಾದ ಜ್ಞಾನ ಕೊಡಲ್ಲ. ಏನೋ ಮಡಿ ಮೈಲ್ಗೆ ಅಂತಾನೋ, ಸಂಕೋಚ ಅಂತಾನೋ, ಅಥವಾ ನಮ್ಮ ಮಕ್ಳು ಚಿಕ್ಕೋರು ಅಂತಾನೆ ನಮ್ಗೆ ಯಾವಾಗ್ಲೂ ಅನಿಸ್ತಿರ್ತಾರೆ ಅಂತಾನೋ, ನಾವ್ ಮಕ್ಳ ಜೊತೆ ಡಿಸ್ಕಸ್ ಮಾಡಕ್ ಹೋಗಲ್ಲ, ಮನೆಯಲ್ಲಿ ಮುಕ್ತವಾಗಿ ಅವ್ರಿಗೆ ಹೇಳ್ಕೊಳ್ಳೋ ಅಂತ ವಾತಾವರಣ ಇರಲ್ಲ, ಅವ್ರ ದೈಹಿಕ ಬದಲಾವಣೆಗಳನ್ನ ಏನು ಯಾರ ಹತ್ರ ಕೇಳ್ಬೇಕು ಅನ್ನೋಂಥ ಕನ್ಫ್ಯೂಷನ್. ಅವಾಗ ಏನಾಗತ್ತೆ, ಎಲ್ಲೆಲ್ಲೋ ತಪ್ಪು ತಪ್ಪು ಮಾಹಿತಿಗಳನ್ನ ತಗೊಳ್ತಾರೆ, ಇಂಟರ್ನೆಟ್ ಇಂದ ಇರ್ಬೋದು, ಸ್ನೇಹಿತರಿಂದ ಇರ್ಬೋದು, ಯಾವ್ಯಾವ್ದೋ ಪುಸ್ತಕದಿಂದ ಇರ್ಬೋದು. ಅವಾಗ ನೀವ್ ಹೇಳ್ದಂತ ಸಮಸ್ಯೆಗಳು ಉಂಟಾಗತ್ತೆ.
ಅಲ್ಲ, ಈಗ ನಾನ್ ಕೇಳ್ತಾ ಇರೋದು ಅದಲ್ಲ. ಇವಾಗ ಎಲ್ಲಾ ರೀತಿ ಪ್ರಕಾರ ಶಾಸ್ತ್ರೋಕ್ತವಾಗಿ ಮದ್ವೆ ಆಗಿರ್ತಾರೆ ಅಂತಾನೆ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಅವ್ರಿಗೆ ನೀವು ಹೇಳಿದಂತ ಇದು ಟೀನೇಜ್ ನಲ್ಲಿ ಅವ್ರಿಗೆ ಹೇಳ್ಕೊಟ್ಟಿರಲ್ಲ. ಇವಾಗ ವಿವಾಹ ನಂತರ ಅವ್ರಿಗೆ ಸೇ ಒಂದ್ ಮೂವತ್ತು ವರ್ಷಕ್ಕೆ ಮದುವೆ ಆಯ್ತು ಅಂತ ಇಟ್ಕೊಳ್ಳಿ. ವಿವಾಹ ನಂತರ ಸಮಸ್ಯೆಗಳು ಬಂತು.
ಹ್ಮ್
ತುಂಬಾ ಅದೇ ಬಂದಿದೆ.
ಅಲ್ಲ, ಅದೇ ನಾನು ಹೇಳಿದ್ದು, ವಿವಾಹ ನಂತರ ಸಮಸ್ಯೆ ಬರೋದು ವಿವಾಹ ನಂತರ ಸಮಸ್ಯೆ ಪ್ರಾರಂಭ ಆಗಲ್ಲ. ದೈಹಿಕ ನ್ಯೂನತೆಗಳಿದ್ರೆ ಮೊದ್ಲಿಂದಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗೊತ್ತಾಗತ್ತೆ. ಪ್ಲಸ್ ಮೆಡಿಕಲ್ ಟೆಸ್ಟ್ ಇದೆ ಅದಕ್ಕೆ. ಇದನ್ನೆಲ್ಲ ಮೊದ್ಲೇನೆ ನಾವ್ ವಿಮರ್ಶೆ ಮಾಡಿ ಅರ್ಥ ಮಾಡ್ಕೊಂಡಿದ್ರೆ ನ್ಯೂನತೆ ಇದ್ರೆ ಅವ್ರಿಗೆ ಅರ್ಥ ಆಗಿರತ್ತಲ್ಲ.
ಪರಿಹಾರ ಏನು ಈಗ ಅಂತ?
ಚಿಕಿತ್ಸೆ ಇರೋದಕ್ಕೆ ಚಿಕಿತ್ಸೆಯನ್ನ ತಗೊಳ್ಬೋದು. ಸರಿಯಾದ ಆ, ಏನು ಪ್ರಾಕೃತಿಕವಾದಂತಹ ಆಹಾರ, ಪ್ರಾಕೃತಿಕವಾದಂತಹ ರೀತಿ ನೀತಿಗಳಿದ್ರೆ ಮೊದ್ಲಿಂದನೂ ಕೂಡನು ಆವಾಗ ದೇಹ ಸ್ವಸ್ಥವಾಗಿರತ್ತೆ ಅನ್ನೋದಂತೂ ಒಂದಂಶ. ಒಂದ್ ವೇಳೆ ಹಾಗಿಲ್ಲ, ಏನೋ ನ್ಯೂನತೆ ಇದೆ ಅಂದಾಗ ಕೆಲವೊಂದು ಚಿಕಿತ್ಸೆಗಳನ್ನ ತಗೋಬೇಕಾಗತ್ತೆ. ಅದ್ರಿಂದನೂ ಸರಿ ಹೋಗ್ತಾ ಇಲ್ಲ, ವಿವಾಹ ಸಂಬಂಧಕ್ಕೆ ಪೂರ್ತಿ ಯೋಗ್ಯವೇ ಅಲ್ಲ, ಆ ರೀತಿಯ ಸಮಸ್ಯೆ ಅವರಲ್ಲಿ ಕಾಡ್ತಾ ಇದೆ ಅಂತ ಹೇಳಿದ್ರೆ ಆವಾಗ ಖಂಡಿತವಾಗಿಯೂ ಕೂಡ ವಿವಾಹ ಅನ್ನುವಂತ ಒಂದ್ ಸಂಸ್ಕಾರವನ್ನ ಬದಿಗಿಟ್ಟು ಮುಂದಿಂದೇನೋ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅಂತಹ ದೈಹಿಕ ನ್ಯೂನತೆ ಇದ್ರೆ
ಅಂದ್ರೆ ಏನು ಅಂದ್ರೆ ಏನು?
ವಾನಪ್ರಸ್ಥಾಶ್ರಮ, ವಾನಪ್ರಸ್ಥ. ಈಗ ಕೆಲವೊಬ್ರಿಗೆ ಈ ವಿವಾಹಕ್ಕೆ ಹೋಗ್ಬೇಕು ಅನ್ನೋಂತ ಒಂದು ಅಟ್ರಾಕ್ಷನ್ ಉಂಟಾಗಲ್ಲ. ಯಾಕೆ ಅಂತಂದ್ರೆ ಅವ್ರ ದೈಹಿಕ ನ್ಯೂನತೆಯ ಕಾರಣ. ಅಟ್ರಾಕ್ಷನ್ ಇಲ್ಲ, ಪೂರ್ತಿ ಇದರಿಂದ ವಿಮುಖರಾಗೇ ಇದ್ದಾರೆ, ಆ ಭಾವನೆಗಳೇ ಅವರಲ್ಲಿಲ್ಲ. ಅಂತವ್ರನ್ನ ಏನ್ ಮಾಡ್ಬೇಕು? ಬಲವಂತಕ್ಕೆ ಅವ್ರನ್ನ ವಿವಾಹದಲ್ಲಿ ಕಟ್ಟು ಹಾಕಕ್ ಆಗಲ್ಲ. ಆದ್ರೆ ಅದು ಲಾಸ್ಟ್ ಕೊನೆಯ ಒಂದು ಆಪ್ಷನ್. ಅದು ಸ್ವಲ್ಪ ಸಮಸ್ಯೆ ಇದೆ, ಸರಿ ವಿವಾಹ ಸ್ಕಿಪ್ ಮಾಡ್ಬಿಡೋಣ, ಆ ತರ ಅಲ್ಲ. ಯಾರಿಗೆ ಭಾವನೆಗಳಿದೆ, ಯಾರಿಗೆ ಬೇಕು ಅಂತ ಇದೆ, ಆದ್ರೆ ದೈಹಿಕವಾಗಿ ಕೆಲವೊಂದು ದೌರ್ಬಲ್ಯಗಳಿದೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಹುದು ಅನ್ನೋದನ್ನ ವೈಯಕ್ತಿಕವಾಗಿ ವಿಮರ್ಶೆ ಮಾಡ್ಬೇಕು. ಈಗ ಯಾವ್ದೋ ಕಾರಣಕ್ಕೆ ಒಬ್ಬ ಪುರುಷನಿಗೆ ಸಂತಾನ ಆಗುವಂತಹ ಸಾಧ್ಯತೆಗಳಿಲ್ಲ, ಆದ್ರೆ ಉಳಿದಂತೆ ಅವ್ರು ಹೆಲ್ತಿ ಆಗಿದ್ದಾರೆ, ಅವ್ರಿಗೆ ಭಾವನೆಗಳಿದೆ, ಎಲ್ಲವೂ ಇದೆ ಅಂತ ಇಟ್ಕೊಳ್ಳೋಣ. ಅಂತ ಸಂದರ್ಭದಲ್ಲಿ ಹೆಣ್ಣನ್ನ ಹುಡುಕಬೇಕಾದ್ರೆ ಗೊತ್ತಲ್ವಾ ನ್ಯೂನತೆ ಇದೆ ಅನ್ನುವಂಥದ್ದು ಗೊತ್ತಿದೆ. ಸೊ ಗೊತ್ತಿದ್ದಾಗ ಇನ್ನೊಂದು ಹುಡುಗಿಯನ್ನ ಹುಡುಕಬೇಕಾದ್ರೆ ಅವರಲ್ಲೂ ಆ ತರದ್ ಏನಾದ್ರು ನ್ಯೂನತೆ ಇದೆಯಾ ಅಥವಾ ಇನ್ಯಾವ್ದಾದ್ರು ರೀತಿಯ ನ್ಯೂನತೆ ಇದೆ, ಅವ್ರಿಗೂ ಸಾಧಾರಣವಾದ ಜೀವನ ನಡ್ಸಕ್ ಆಗಲ್ಲ ಅನ್ನೋಂಥವ್ರನ್ನ ಹುಡುಕೊಂಡ್ರೆ ಅವಾಗ ಅವರಿಬ್ರು ಬದುಕು ಒಂದು ಹಂತಕ್ಕೆ ಗೃಹಸ್ಥಾಶ್ರಮದಲ್ಲಿ ನಡೆಸ್ಕೊಂಡು ಹೋಗಕ್ಕೇನು ತೊಂದ್ರೆ ಇಲ್ಲ. ಇಲ್ಲೆಲ್ಲಾ ಸಮಸ್ಯೆ ಆಗ್ತಿರೋದು ಎಲ್ಲಿ ಅಂತ ಹೇಳಿದ್ರೆ, ಮೊದ್ಲು ಜ್ಞಾನ ಪಡ್ಕೊಳ್ದೆ ಇರೋಂಥದ್ದು, ಮದ್ವೆ ಆಗುವಂತ ಸಂದರ್ಭಗಳಲ್ಲಿ ಅವರ ದೌರ್ಬಲ್ಯಗಳನ್ನ ಮುಚ್ಚಿಟ್ಕೊಳ್ಳುವಂಥದ್ದು, ಮದ್ವೆ ಆದ್ಮೇಲೂ ಕೂಡ ಮುಕ್ತವಾಗಿ ವಿಮರ್ಶೆ ಮಾಡಿ ಚಿಕಿತ್ಸೆಗೆ ಹೋಗೋದ ಅಥವಾ ಪರಿಹಾರ ಮಾಡ್ಕೊಳ್ಳೋ ದಾರಿ ಯಾವ್ದಿದೆ ಅನ್ನೋದನ್ನ ಯೋಚನೆ ಮಾಡದೆ ಇರುವಂಥದ್ದು ಸಮಸ್ಯೆ ಇಲ್ಲಿದೆ.